Edens News ನಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. SRD ಗ್ಯಾಂಗ್ನಿಂದ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು ನಟ ದರ್ಶನ್ ಜಾಮೀನು ಅರ್ಜಿಗಳ ವಿಚಾರಣೆ ನಡೆಯಲಿದೆ. ರೆಗ್ಯುಲರ್ ಜಾಮೀನು ಮತ್ತೆ ಮಧ್ಯಂತರ ಅರ್ಜಿಯ ವಿಚಾರಣೆ ಇಂದು ನಡೆಯಲಿರುವಂಥದ್ದು. ಡಿಸೆಂಬರ್ 9ರ ಸೋಮವಾರಕ್ಕೆ ಅರ್ಜಿಯನ್ನ ಹೈಕೋರ್ಟ್ ಮುಂದೂಡಿತ್ತು. ಇಂದು 6 ಆರೋಪಿಗಳ ಜಾಮೀನಿನ ಅರ್ಜಿಯ ವಿಚಾರಣೆ ನಡೆಯಲಿದೆ ಎಂಬುದಾಗಿ ಜಾಮೀನು ಅರ್ಜಿಗಳ ವಿಚಾರಣೆಯನ್ನ ಹೈಕೋರ್ಟ್ ನಡೆಸಲಿದೆ. ನ್ಯಾಯಮೂರ್ತಿ ವಿಶ್ವಜಿತ್ ಶೆಟ್ಟಿ ನೇತೃತ್ವದಲ್ಲಿ CV Nagesh ವಾದಕ್ಕೆ ಪ್ರಬಲವಾದ ವಾದವನ್ನ ಎಸ್ಪಿಪಿ ಮಂಡಿಸಿರುವಂಥದ್ದು. ಇಂದು ಕೂಡ ಎಸ್ಪಿಪಿ ಪ್ರಸನ್ನ ಕುಮಾರ್ ವಾದವನ್ನ ಮುಂದುವರಿಸಲಿದ್ದಾರೆ. ಇಂದು ದರ್ಶನ್ ಸೇರಿದಂತೆ 6 ಆರೋಪಿಗಳ ಜಾಮೀನಿನ ಭವಿಷ್ಯ ಗೊತ್ತಾಗುತ್ತೆ. SRD ಗ್ಯಾಂಗ್ನಿಂದ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು ನಟ ದರ್ಶನ್ ಜಾಮೀನು ಅರ್ಜಿಗಳ ವಿಚಾರಣೆ ನಡೆಯಲಿದೆ. ರೆಗ್ಯುಲರ್ ಜಾಮೀನು ಹಾಗೆ ಮಧ್ಯಂತರ ಅರ್ಜಿಯ ವಿಚಾರಣೆ ಇಂದು ನಡೆಯಲಿದೆ. ಡಿಸೆಂಬರ್ 9ರ ಸೋಮವಾರಕ್ಕೆ ಹೈಕೋರ್ಟ್ ಅರ್ಜಿಯನ್ನ ಮುಂದೂಡಿತ್ತು. ಇಂದು 6 ಆರೋಪಿಗಳ ಜಾಮೀನಿನ ಅರ್ಜಿಯ ವಿಚಾರಣೆ ನಡೆಯಲಿದೆ. ಜಾಮೀನು ಅರ್ಜಿಗಳ ವಿಚಾರಣೆಯನ್ನ ಹೈಕೋರ್ಟ್ ನಡೆಸ್ತಾ ಇರುವಂತದ್ದು. ನ್ಯಾಯಮೂರ್ತಿ ವಿಶ್ವಜಿತ್ ಶೆಟ್ಟಿ ನೇತೃತ್ವದಲ್ಲಿ ಈ ಒಂದು ವಿಚಾರಣೆ ನಡೆಯಲಿದೆ. CV Nagesh ವಾದಕ್ಕೆ ಈಗಾಗಲೇ ಎಸ್ಪಿಪಿ ಪ್ರಬಲ ವಾದವನ್ನ ಮಂಡಿಸಿರುವಂತದ್ದು. ಇಂದು ಕೂಡ ಎಸ್ಪಿಪಿ ಪ್ರಸನ್ನ ಕುಮಾರ್ ವಾದವನ್ನ ಮುಂದುವರಿಸುತ್ತಾರೆ. ಇಂದು ದರ್ಶನ್ ಸೇರಿದಂತೆ 6 ಆರೋಪಿಗಳ ಜಾಮೀನಿನ ಭವಿಷ್ಯ ಹೊರಗೆ ಬೀಳಲಿರುವಂತದ್ದು. ಗ್ಯಾಂಗ್ನಿಂದ, ಏನು ಡಿ ಗ್ಯಾಂಗ್ನಿಂದ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು ನಟ ದರ್ಶನ್ ಜಾಮೀನಿನ ಅರ್ಜಿಗಳ ವಿಚಾರಣೆ ನಡೆಯಲಿರುವಂಥದ್ದು. ರೆಗ್ಯುಲರ್ ಜಾಮೀನು ಹಾಗೆ ಮಧ್ಯಂತರ ಅರ್ಜಿಯ ವಿಚಾರಣೆ ಇಂದು ನಡೆಯಲಿದೆ. ಡಿಸೆಂಬರ್ 9ರ ಸೋಮವಾರಕ್ಕೆ ಅರ್ಜಿಯನ್ನ ಏನು ಹೈಕೋರ್ಟ್ ಮುಂದೂಡಿತ್ತು. ಇಂದು 6 ಆರೋಪಿಗಳ ಜಾಮೀನಿನ ಅರ್ಜಿಯ ವಿಚಾರಣೆ ನಡೆಯಲಿದೆ. ಜಾಮೀನು ಅರ್ಜಿಗಳ ವಿಚಾರಣೆಯನ್ನ ಹೈಕೋರ್ಟ್ ನಡೆಸಲಿರುವಂತದ್ದು.
ಇನ್ನು ನ್ಯಾಯಮೂರ್ತಿ ವಿಶ್ವಜಿತ್ ಶೆಟ್ಟಿ ನೇತೃತ್ವದಲ್ಲಿ ವಿಚಾರಣೆ ನಡೆಯಲಿರುವಂಥದ್ದು. CV Nagesh ವಾದಕ್ಕೆ ಈಗಾಗಲೇ ಏನು SPP ಪ್ರಬಲ ವಾದವನ್ನ ಮಂಡಿಸಿದ್ರು. ಈ ಒಂದು ವಾದ ಪ್ರತಿವಾದಗಳು ಇಂದು ಕೂಡ ಏನು SPP Prasanna Kumar ಅವರಿಂದ ಮತ್ತೆ ಏನು ಪ್ರತಿವಾದಗಳು ಮುಂದುವರಿಯಲಿದೆ. ಇಂದು ದರ್ಶನ್ ಸೇರಿದಂತೆ 6 ಆರೋಪಿಗಳ ಜಾಮೀನಿನ ಭವಿಷ್ಯ ಹೊರಗೆ ಬೀಳಲಿದೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇರುವಂಥದ್ದು. SR Renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ದರ್ಶನ್ ಅಂಡ್ ಗ್ಯಾಂಗ್ನ ವಿಚಾರಣೆ ಇಂದು ಹೈಕೋರ್ಟ್ನ ಏಕಸದಸ್ಯ ಪೀಠದಲ್ಲಿ ನಡೆಯಲಿದೆ. ಮಧ್ಯಂತರ ಹಾಗೂ ರೆಗ್ಯುಲರ್ ಬೇಲ್ ವಿಚಾರಣೆಯನ್ನ ನಡೆಸಿದ ಕೋರ್ಟ್ ವಿಚಾರಣೆಯನ್ನ ಇಂದು ಮಧ್ಯಾಹ್ನ 2:30ಕ್ಕೆ ನಿಗದಿಪಡಿಸಿರುವಂಥದ್ದು. ಇನ್ನು ಹೈಕೋರ್ಟ್ ನ್ಯಾಯಮೂರ್ತಿ ವಿಶ್ವಜಿತ್ ಶೆಟ್ಟಿ ನೇತೃತ್ವದಲ್ಲಿ ದರ್ಶನ್ ಸೇರಿದಂತೆ ಪ್ರಕರಣದ 6 ಆರೋಪಿಗಳ ಅರ್ಜಿಯ ವಿಚಾರಣೆ ಇಂದು ನಡೆಯಲಿದೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇರುವಂಥದ್ದು. SRD ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು ನಟ ದರ್ಶನ್ ಜಾಮೀನು ಅರ್ಜಿಗಳ ವಿಚಾರಣೆ ನಡೆಯಲಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಜೊತೆಗೆ ವರದಿಗಾರ ಚಂದ್ರು ಜಾಯಿನ್ ಆಗಿದ್ದಾರೆ. ಚಂದ್ರು, ಇನ್ನು ನೋಡ್ತಾ ಇದ್ವಿ ಈಗ ನಟ ದರ್ಶನ್ ಜಾಮೀನು ಅರ್ಜಿಯ ವಿಚಾರಣೆ ಇಂದು ನಡೆಯಲಿರುವಂಥದ್ದು. ಅಂದ್ರೆ ಯಾವ ರೀತಿಯಾಗಿ ವಾದ ಪ್ರತಿವಾದಗಳು ನಡೆಯುತ್ತೆ, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಚಂದ್ರು?
ಅಮಿತ್, ಏನು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಈಗಾಗಲೇ ದರ್ಶನ್ ರವರು, ನಟ ದರ್ಶನ್ ರವರು ಈಗಾಗಲೇ ಜೈಲನ್ನ ಸೇರಿ ಈಗಾಗಲೇ ಏನು ಮಧ್ಯಂತರ ಜಾಮೀನನ್ನ ಪಡೆದುಕೊಂಡು ಈಗಾಗಲೇ ಬೆಂಗಳೂರಿನ ಅಪೋಲೋ ಹಾಸ್ಪಿಟಲ್ ಏನು ಖ್ಯಾತ BGS hospital ಅಲ್ಲಿ ಒಂದು ಚಿಕಿತ್ಸೆನ ಪಡ್ತಕ್ಕಂಥದ್ದು. ಈ ಒಂದು ವಿಚಾರದಲ್ಲಿ ಈಗಾಗಲೇ ಏನು ನಟ ದರ್ಶನ್ ಅವರ ಜಾಮೀನು ಅರ್ಜಿ ವಿಚಾರಣೆ ಇವತ್ತು ಏನು ವಿಶ್ವಜಿತ್ ನ್ಯಾಯಾಧೀಶರಾದ ವಿಶ್ವಜಿತ್ ರವರ ಒಂದು ನ್ಯಾಯಪೀಠದಲ್ಲಿ ನಡೆದಿರ್ತಕ್ಕಂಥದ್ದು. ಈಗಾಗಲೇ ಸಾಕಷ್ಟು ವಾದ ವಿವಾದಗಳು ಒಂದು ರೀತಿ ಏನು ವಾದ ವಿವಾದಗಳನ್ನ ಈಗಾಗಲೇ ಸಾಕಷ್ಟು ಬಾರಿ ಆಲಿಸಿದ್ರು. ಮತ್ತೆ ದರ್ಶನ್ ಪರ ವಕೀಲರು ಈಗಾಗಲೇ ಸಾಕಷ್ಟು ನಟ ದರ್ಶನ್ ಪರ ಒಂದು ವಾದವನ್ನ ಮಾಡಿರ್ತಕ್ಕಂಥ ನಟ ದರ್ಶನ್ ರವರಿಗೆ ಈಗಾಗಲೇ ಸಾಕಷ್ಟು ಹೆಲ್ತ್ ಪ್ರಾಬ್ಲಮ್ ಇರ್ತಕ್ಕಂಥದ್ದು. ಮತ್ತೆ ನಟ ದರ್ಶನ್ ರವರಿಗೆ ಈಗಾಗಲೇ ಇದು ಚಿಕಿತ್ಸೆ ಬೇಕಾಗುತ್ತೆ, ಚಿಕಿತ್ಸೆ ಬೇಕಾಗುತ್ತೆ, ಆಪರೇಷನ್ ನ ಮಾಡ್ಬೇಕಾಗತ್ತೆ ಅನ್ನೋ ಒಂದು ಮಾತನ್ನ ತೆಗೆದುಕೊಂಡು ಮಧ್ಯಂತರ ಜಾಮೀನನ್ನ ತೆಗೆದುಕೊಂಡಿರ್ತಕ್ಕಂಥದ್ದು. ಆದರೆ ಏನು ಪಬ್ಲಿಕ್ ಪ್ರಾಸಿಕ್ಯೂಟರ್ ಈಗಾಗಲೇ ಏನು ನಟ ದರ್ಶನ್ ಅವರಿಗೆ ನೀಡಿರ್ತಕ್ಕಂಥ ಮಧ್ಯಂತರ ಜಾಮೀನನ್ನ ವಜಾ ಮಾಡ್ಲಿಕ್ಕೆ ಅಂತೇಳಿ ಈಗಾಗಲೇ ಅರ್ಜಿಯನ್ನ ಹಾಕೊಂಡಿರ್ತಕ್ಕಂಥ. ಮತ್ತೆ ಈಗಾಗಲೇ ಸಾಕಷ್ಟು ನಟ ದರ್ಶನ್ ರವರ ಏನು ಹೆಲ್ತ್ ರಿಪೋರ್ಟ್ ಈಗಾಗಲೇ ಕೇವಲ ಎರಡು ಏನು ನಟ ದರ್ಶನ್ ಬಿಡುಗಡೆ ಆದ ಒಂದು ವಾರಕ್ಕೆ ಒಂದು ಹೆಲ್ತ್ ಬುಲೆಟಿನ್ ನ ಒಂದು ಏನು ನ್ಯಾಯಾಲಯಕ್ಕೆ ಅರ್ಪಣೆ ಏನು ಸರ್ ಏನು ಸಮರ್ಪಿಸಿದ್ರೆ, ಮತ್ತೆ ಅದಾದ್ಮೇಲೆ ಕೇವಲ ಒಂದು 20 ದಿವಸಗಳ ನಂತರ ಇನ್ನೊಂದು ಹೆಲ್ತ್ ಬುಲೆಟಿನ್ ಏನು ನೀಡಿರ್ತಕ್ಕಂಥದ್ದು. ಈಗಾಗಲೇ ಪಬ್ಲಿಕ್ ಪ್ರಾಸಿಕ್ಯೂಟರ್ ನೀಡಿರ್ತಕ್ಕಂಥ ಎಲ್ಲ ವಾದ ವಿವಾದಗಳನ್ನ ಕೇಳಿರ್ತಕ್ಕಂಥದ್ದು. ನಟ ದರ್ಶನ್ ರವರು ಈಗಾಗಲೇ ಸಾಕಷ್ಟು ಸುಳ್ಳುಗಳನ್ನ ಹೇಳಿ ಮತ್ತೆ ಏನು ಬೇಲನ್ನ ಪಡೆದುಕೊಳ್ಳಕ್ಕೆ ಏನು ಪ್ರಯತ್ನ ಪಡ್ತಿದ್ದಾರೆ ಅಂತವನ್ನ ವಾದವನ್ನ ಮಾಡಿದ್ದಾರೆ ಅಂತ ಹೇಳ್ಬೋದಾಗಿದೆ ಅಮಿತ್.
ಎಸ್, ಈಗ ಏನು ಈಗಾಗಲೇ SPP Prasanna Kumar ಅವರು ಕೂಡ ವಾದವನ್ನ ಮಾಡಿರುವಂತದ್ದು, ಹಾಗೆ CV Nagesh ಅವರು ವಾದವನ್ನ ಮಾಡಿದ್ರು. ಅದಕ್ಕೆ ತಕ್ಕಂತೆ SPP ಅವರು ಕೂಡ ಈಗ ಪ್ರತಿವಾದವನ್ನ ಮಾಡಿರುವಂತದ್ದು. ಹಾಗೆ ಹೈಕೋರ್ಟ್ ಇಂದು ಮತ್ತೆ ಈ ಒಂದು SPP ಅವರ ಪ್ರಸನ್ನ ಕುಮಾರ್ ಅವರ ಒಂದು ಏನು ನ್ಯಾಯ ಒಂದು ವಾದವನ್ನ ಮುಂದುವರೆಸಿದ್ದಾರೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಅಂದ್ರೆ ಯಾವ ಅಂಶಗಳನ್ನ ಇಟ್ಕೊಂಡು ಇಂದು SPP Prasanna Kumar ಅವರು ವಾದವನ್ನ ಮಾಡಲಿದ್ದಾರೆ ಚಂದ್ರು?
ಅಮಿತ್, ಈ ಒಂದು ವಿಚಾರದಲ್ಲಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ನಾಯಕರು ಈಗಾಗಲೇ ನೀಡಿರ್ತಕ್ಕಂಥ ಒಂದು ವಿಚಾರದಲ್ಲಿ ಈಗಾಗಲೇ ಅದ ದರ್ಶನ್ ಅವರಿಗೆ ಯಾವುದೇ ರೀತಿ ಆಪರೇಷನ್ ನೆಸೆಸಿಟಿ, ಕೇವಲ ಆಪರೇಷನ್ ನೆಪ ಮಾಡಿಕೊಂಡು ಏನೋ ಜಾಮೀನನ್ನ ನೀಡತಕ್ಕಂಥದ್ದು. ಈಗಾಗಲೇ ಕಳೆದ 5 ವಾರಗಳಿಂದ ಈಗಾಗಲೇ ಒಂದು ಹೆಸರನ್ನು ತಗೊಂಡು ಕೇವಲ ಫಿಸಿಯೋಥೆರಪಿಯಲ್ಲಿ ಏನು ಮೇಲಾಗುವಂತಹ ಒಂದು ಚಿಕಿತ್ಸೆಯನ್ನ ಆಪರೇಷನ್ ಮಾಡ್ಲಿಕ್ಕೆ ಮಾಡ್ಬೇಕಾಗತ್ತೆ ಅಂತ ಕುಂಟು ನೆಪ ಏನು ಆ ನಟ ದರ್ಶನ್ ಅವರು ಮಧ್ಯಂತರ ಜಾಮೀನನ್ನ ಪಡ್ಕೊಂಡಿದ್ದಾರೆ ಅನ್ನೋ ಮಾತನ್ನ ಹೇಳಿದ್ದಾರೆ ಅಂತ ಹೇಳ್ಬೋದಾಗಿದೆ ಅಮಿತ್.
ಧನ್ಯವಾದಗಳು ಚಂದ್ರು ತಮ್ಮೆಲ್ಲ ಮಾಹಿತಿಗಾಗಿ. SRD ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು ನಟ ದರ್ಶನ್ ಜಾಮೀನು ಅರ್ಜಿಯ ವಿಚಾರಣೆ ನಡೆಯಲಿದೆ. ರೆಗ್ಯುಲರ್ ಜಾಮೀನು ಹಾಗೆ ಮಧ್ಯಂತರ ಅರ್ಜಿಯ ವಿಚಾರಣೆ ಇಂದು ನಡೆಯಲಿರುವಂಥದ್ದು. ಏನು ಡಿಸೆಂಬರ್ 9ರ ಸೋಮವಾರಕ್ಕೆ ಹೈಕೋರ್ಟ್ ಈ ಒಂದು ಅರ್ಜಿಯನ್ನ ಮುಂದೂಡಿತ್ತು. ಇಂದು 6 ಆರೋಪಿಗಳ ಜಾಮೀನಿನ ಅರ್ಜಿಯ ವಿಚಾರಣೆ ನಡೆಯಲಿರುವಂಥದ್ದು.
ಜಾಮೀನು ಅರ್ಜಿಗಳ ವಿಚಾರಣೆಯನ್ನ ಹೈಕೋರ್ಟ್ ನಡೆಸಲಿದ್ದು, ನ್ಯಾಯಮೂರ್ತಿ ವಿಶ್ವಜಿತ್ ಶೆಟ್ಟಿ ನೇತೃತ್ವದಲ್ಲಿ ಈ ಒಂದು ವಿಚಾರಣೆ ನಡೆಯಲಿದೆ. ಸಿವಿ ನಾಗೇಶ್ ವಾದಕ್ಕೆ ಪ್ರಬಲ ವಾದವನ್ನ ಈಗಾಗಲೇ ಎಸ್ಪಿಪಿ ಮಂಡಿಸಿರುವಂತದ್ದು. ಹಾಗೆ ಇಂದು ಕೂಡ ಎಸ್ಪಿಪಿ ಪ್ರಸನ್ನ ಕುಮಾರ್ ಈ ಒಂದು ವಾದವನ್ನ ಮುಂದುವರಿಸಲಿದ್ದಾರೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಇಂದು ದರ್ಶನ್ ಸೇರಿದಂತೆ 6 ಆರೋಪಿಗಳ ಜಾಮೀನಿನ ಭವಿಷ್ಯ ನಿರ್ಧಾರವಾಗುತ್ತೆ ಎಂಬುದಾಗಿ ಕಂಡು ಬರ್ತಾ ಇರುವಂತದ್ದು. ಎಸ್ಆರ್ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಅಂಡ್ ಗ್ಯಾಂಗಿನ ವಿಚಾರಣೆ ಇಂದು ಹೈಕೋರ್ಟ್ನ ಏಕಸದಸ್ಯ ಪೀಠದಲ್ಲಿ ನಡೆಯಲಿದೆ. ಮಧ್ಯಂತರ ಹಾಗೂ ರೆಗ್ಯುಲರ್ ಬೇಲ್ ವಿಚಾರಕ್ಕೆ ನಡೆಸಿದ ಕೋರ್ಟ್ ವಿಚಾರಣೆಯನ್ನ ಇಂದು ಮಧ್ಯಾಹ್ನ 2:30ಕ್ಕೆ ನಿಗದಿಪಡಿಸಿದೆ. ಇನ್ನು ಹೈಕೋರ್ಟ್ ನ್ಯಾಯಮೂರ್ತಿ ವಿಶ್ವಜಿತ್ ಶೆಟ್ಟಿ ನೇತೃತ್ವದಲ್ಲಿ ದರ್ಶನ್ ಸೇರಿದಂತೆ ಪ್ರಕರಣದ 6 ಆರೋಪಿಗಳ ಅರ್ಜಿಯ ವಿಚಾರಣೆ ಇಂದು ನಡೆಯಲಿದೆ.